ಎಲ್ರಿಗೂ ನಮಸ್ಕಾರ. Kruti In Kitchen ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷವಾದ ಸಜ್ಜಿ ಕಡುಬು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಜ್ಜಿ ಕಡುಬಿಗೆ ಸಜ್ಜಿ ಹಿಟ್ಟು ಹೆಂಗ್ ಮಾಡ್ತೀವಿ ಅಂತಂದ್ರೆ, ಸಜ್ಜಿ ತರ್ತೀವಲ್ರಿ, ಸಜ್ಜಿ ತಂದು ಅದನ್ನ ಸರಿಯಾಗಿ ಎಲ್ಲದ ಕ್ಲೀನ್ ಮಾಡಿ ಅದಕ್ಕೆ ಸ್ವಲ್ಪ ಜೋಳ ಮತ್ತು ಉದ್ದಿನ ಬೇಳೆ ಸ್ವಲ್ಪ, ಒಂದ್ ಸ್ವಲ್ಪ ಮೆಂತೆ ಕಾಳು, ಸ್ವಲ್ಪ ಅರಿಶಿಣ ಕೊಂಬಿರ್ತಾವಲ್ರಿ, ಅರಿಶಿಣ ಬೋಟ್ ಒಂದೆರಡು ಹಾಕಿ ಸರಿಯಾಗಿ ಕುಟ್ಟಿ ಹಾಕಿ, ಸ್ವಲ್ಪ ಅಕ್ಕಿ ಒಂದ್ ಸ್ವಲ್ಪ ಅಕ್ಕಿ ಹಾಕ್ಯಾರೆ ಇವೆಲ್ಲ ಹಾಕಿ ಗಿರಣಿಗೆ ಹೋಗಿ ಬೀಸ್ಕೊಂಡ್ ಬರ್ತೀವ್ರಿ ಇದನ್ನ. ನಂತರ ಸಜ್ಜಿ ಹಿಟ್ಟು ರೆಡಿ ಆಗ್ತದ್ರಿ. ಇವಾಗ ಬನ್ನಿ ಈಗ ಸಜ್ಜಿ ಕಡುಬು ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದ್ಲಿಗೆ ಒಂದ್ ಬೌಲ್ ತಗೊಂಡಿನಿ, ಇದಕ್ಕ ಒಂದ್ ಕಪ್ನಷ್ಟು ಸಜ್ಜಿ ಹಿಟ್ಟು ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ಜಾಸ್ತಿನೂ ತಗೋಬಹುದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಳ್ಳಿ. ಅದಕ್ಕ ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದ್ ಎರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕ್ತಾ ಇದ್ದೀನಿ. ಒಂದ್ಸಲ ಸರಿಯಾಗಿ ಇವೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನೆಲ್ಲ. ಇವೆಲ್ಲ ಹಾಕಿ ಸರಿಯಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ಸಜ್ಜಿ ಕಡುಬಿಗೆ ತಣ್ಣೀರಾದ್ರೂ ನಡೀತದ್ರಿ, ನಾರ್ಮಲ್ ನೀರು ಹಾಕ್ತಾ ಇದ್ದೀನಿ ನಾನು. ಇದಕ್ಕೇನು ಬಿಸಿನೀರು ಬೇಕಾಗಲ್ಲ, ಹಾಗಾಗಿ ನಾರ್ಮಲ್ ನೀರೇ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ಹಿಟ್ಟನ್ನ ಗಟ್ಟಿಯಾಗಿ ರೊಟ್ಟಿ ಮಾಡಕ್ಕೆ ಯಾವ ರೀತಿ ಕಲಸ್ಕೊಂತೀವಿ ಅದೇ ಥರನೇ ಕಲಸ್ಕೊಳ್ಳೋದು. ಇದಕ್ಕೆ ಅಷ್ಟು ಹದ ಇದ್ರೆ ಸಾಕು. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ತಾ ಇದ್ದೀನಿ. ಈ ಜೋಳದ ಹಿಟ್ಟು ಸಜ್ಜಿ ಹಿಟ್ಟು ಕಲಸಿ ಇಟ್ವಿ ಅಂತಂದ್ರೆ ಜಲ್ದಿನ ಮೆತ್ತಗಾಗ್ತದ್ರಿ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಕಲಸ್ಕೊತಾ ಇದ್ದೀನಿ. ಈ ರೀತಿ ಹಿಟ್ಟು ಕಲಸ್ಕೊಂಡು ಒಂದ್ ಸ್ವಲ್ಪ ಹಿಟ್ಟು ತಗೊಂಡಿನಿ, ಒಂದು ಉಳ್ಳಿಯಷ್ಟು ಹಿಟ್ಟು ತಗೊಂಡು ಇದನ್ನ ಚಪಾತಿ ಮಾಡೋ ಮಣಿ ಮ್ಯಾಗ ಈ ರೀತಿ ರೋಲ್ ಮಾಡ್ತಾ ಇದ್ದೀನಿ. ದಪ್ಪಾಗಿ ರೋಲ್ ಮಾಡ್ಕೊಳ್ಳೋದು ಬೇಡ, ಈ ತರ ರೋಲ್ ಮಾಡ್ಕೊಂಡು ಇದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಬೇಕಾದ್ರೆ ಕೈಯಿಂದನೂ ಹಿಂಗ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೋಬಹುದು. ಕಟ್ ಮಾಡಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಒಂದೊಂದೇ ಉಳ್ಳಿ ತಗೊಂಡು ಈ ರೀತಿ ಗುಂಡದಾಗಿ ಮಾಡ್ಕೋತಾ ಇದ್ದೀನಿ, ಸಣ್ಣ ಬಾಲ್ ತರ ಮಾಡ್ಕೋತಾ ಇದ್ದೀನಿ. ಎಲ್ಲಾ ಹಿಟ್ಟನ್ನು ಇದೇ ತರನೇ ಬಾಲ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ನೋಡಿ, ನೀವು ಇನ್ನು ದೊಡ್ಡವಾದ್ರೂನು ಮಾಡ್ಬೋದು, ಇನ್ನು ಸಣ್ಣ ಸಣ್ಣ ಬೇಕಾಯ್ತು ಅಂತಂದ್ರೆ ಸಣ್ಣದಾದ್ರೂ ಮಾಡ್ಬೋದು. ಈ ರೀತಿ ಸಣ್ಣ ಸಣ್ಣ ಬಾಲ್ ಮಾಡ್ಕೊಂಡು ಎಲ್ಲಾ ಹಿಟ್ಟನ್ನು ಇದೇ ತರನೇ ಬಾಲ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನ ಸ್ಟೀಮರ್ನಲ್ಲಿ ಹಾಕಿ ಬೇಯಿಸಮ್ರಿ. ನಿಂಬಲ್ಲಿ ಸ್ಟೀಮರ್ ಇದ್ರೆ ಸ್ಟೀಮರ್ ಒಳಗೆ ಹಾಕಿನೂ ಇವನ್ನ ಬೇಯಿಸ್ಕೋಬಹುದು. ನಾನು ಈ ತರ ಜರಡಿ ತಗೊಂಡಿದ್ದೀನಿ. ಇದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಸವರ್ತೀನಿ, ಕಡುಬು ಅಂಟ್ಕೋಬಾರ್ದು ಅಂತೇಳಿ ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ. ನಂತರ ಇವೆಲ್ಲ ಏನು ಕಡುಬು ಏನು ಮಾಡಿಟ್ಟಿದ್ವಲ್ಲ ಅವೆಲ್ಲ ಈ ಜರಡಿದೊಳಗೆಲ್ಲ ಹಾಕ್ತಾ ಇದ್ದೀನಿ ಇವಾಗ. ಇವಾಗ ನೋಡಿ, ಎಲ್ಲ ಕಡುಬನ್ನು ರೆಡಿ ಮಾಡಿ ಜರಡಿಗೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇವೆಲ್ಲ ಹವೆಯೊಳಗೆ ಬೇಯಿಸ್ಕೊಳ್ಳಂಬ್ರಿ. ಇವಾಗ ನೋಡಿ, ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ. ಇವಾಗ ನೋಡಿ, ನೀರು ಇವಾಗ ಬಿಸಿಯಾಗ್ಯಾವು, ಗುಳ್ಳಿ ಬರಾಕತ್ತಾವು ಸಣ್ಣಗೆ. ಇವಾಗ ಅದೇನು ಜರಡಿದೊಳಗೆ ಕಡುಬು ಮಾಡಿ ಹಾಕಿ ಇಟ್ಕೊಂಡಿದ್ದೀವಲ್ಲ, ಆ ಜರಡಿನ ಆ ಕಡಾಯಿದೊಳಗೆ ಇಡ್ತಾ ಇದ್ದೀನಿ. ಇಟ್ಟು ಮ್ಯಾಗ ಮುಚ್ಚಳ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಂಬ್ರಿ ಇದನ್ನು. ಇವಾಗ ನೋಡಿ, ಒಂದು ಹದಿನೈದು ನಿಮಿಷ ಹಬೆದೊಳಗೆ ಬೇಯಿಸಿದ್ದೀನಿ ಇವಕ್ಕ. ಇವಾಗ ನೋಡಿ, ಸಜ್ಜಿ ಕಡುಬು ರೆಡಿ ಆಯಿತು. ಇನ್ನು ಹಿಂಡಿ ಪಲ್ಯದೊಳಗೆ ಸಜ್ಜಿ ಕಡುಬು ಹಚ್ಕೊಂಡು ತಿನ್ನೋದಷ್ಟ ಬಾಕಿ ರೀ. ಈಗ ಭಾಳ ಟೇಸ್ಟಿ ಆಗ್ತಾವ್ರಿ ಇದು. ಒಂದ್ಸಲ ನೀವು ಮಾಡಿ ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ. ಈ ರೆಸಿಪಿ ಹೆಂಗದ ಅಂಥೇಳಿ ನಮ್ಗೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.